Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಓಕೆ, ಬನ್ನಿ, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಆಗಿದೆ, ಇನ್ನೂ ಇನ್ನೂ ಸ್ವಲ್ಪ ಮೊಬ್ಬಾಗಿದೆ ನೋಡಿ. ಅಲ್ಲಿ ಸ್ನಾನ ಎಲ್ಲ ಆಯಿತು, ಮನೆಯೆಲ್ಲ ಒರೆಸಿ ಗುಡಿಸಿ ಸ್ನಾನ ಮಾಡ್ಕೊಂಡು ಬಂದು ಈಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಬನ್ನಿ, ಶುಭವಾದ ಪೂಜೆ ಜೊತೆಗೆ ಹಾಗೆ ಒಂದಿಷ್ಟು ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕಾಗಿತ್ತು, ಏನು ಎತ್ತ ಎಲ್ಲನೂ ಕೂಡ ವಿಡಿಯೋದಲ್ಲಿ ತಿಳಿಸ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ. ಹಿಂದಿನ ದಿನವೇ ಫೋಟೋ ಎಲ್ಲ ಒರೆಸಿ ಬೊಟ್ಟೆಲ್ಲ ಇಟ್ಟಿದ್ದೆ ನೋಡಿ. ನೀಟಾಗಿ ಇಡೀ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಫುಲ್ ನೀಟಾಗಿ ಆಗಿದೆ. ಇವಾಗ ಏನಿದ್ರು ಜಸ್ಟ್ ಇವಾಗ ನಾನು ಕಲಶ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡೋದಷ್ಟೇ. ಇವತ್ತಿನ ದಿನ ಬೆಳಗ್ಗೆನೇ ಬೇಗ ಪೂಜೆ ಮಾಡ್ಕೊತಾ ಇದ್ದೀನಿ. ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ಮನೆ ಮುಂದೆ ಎಲ್ಲ ತೊಳೆದು ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಶುಕ್ರವಾರ ಅಂತಂದರೆ ಅದೇನೋ ಒಂಥರ ಪಾಸಿಟಿವ್ ವೈಬ್ಸ್ ಇದ್ದಂಗೆ. ನನಗಂತೂ ಶುಕ್ರವಾರದ ದಿನ ಪೂಜೆ ಮಾಡ್ದಿರ ಅಂತೂ ಇರೋದಕ್ಕಾಗಲ್ಲ. ಯಾವ ದಿನ ಮಿಸ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಶುಕ್ರವಾರ ಅಂತಂದರೆ ನನಗೇನೋ ಒಂಥರ ಶುಭ ದಿನ ಅಂತಲೇ ಅನಿಸುತ್ತೆ. ಎಲ್ಲರ ಮನೇಲೂ ಅಷ್ಟೇ ಅಲ್ವಾ, ಶುಕ್ರವಾರ ಅಂತಂದರೆ ಶುಭ ಅಂತಾರೆ. ಹಾಗೆ ನನಗೂ ಕೂಡ. ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸಿ ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕಳಶಕ್ಕೇನೆಲ್ಲ ಹಾಕ್ತೀನಿ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಕೇಳಿದ್ರಲ್ವ ಯಾವ ರೀತಿ ಪೂಜೆ ಮಾಡ್ತೀರಾ ಹೇಳ್ಕೊಡಿ ಅಂತ ಅಂದ್ಬಿಟ್ಟು. ಏನಿಲ್ಲ, ಇಲ್ಲಿ ನಾನೊಂದು ತಟ್ಟೆಗೆ ಅಕ್ಕಿ ಹಾಕಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕಳಶಕ್ಕೆ ನೀರು ತುಂಬಿದ್ದೀನಿ, ಅಂದರೆ ಚೊಂಬಿಗೆ ನೀರು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಹೂವು ಹಾಕಿ ಅಂತ ಹೇಳ್ತಾರೆ. ಬಟ್ ನಾನು ಹೂವು ಹಾಕಕ್ಕೆ ಹೋಗಲ್ಲ, ಯಾಕೆಂದರೆ ಹೂವು ಅದ್ರಲ್ಲಿ ಹಾಕಿದಾಗ ಒಂಥರ ಕರ್ದಂಗೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾನು ಈ ನಡುವೆ ಸ್ಕಿಪ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಕೂಡ ಹಾಕ್ತಾಯಿದ್ದೆ. ಹಾಗೆ ಅರಿಶಿನ ಕುಂಕುಮ ಹಾಕಿದಾದ್ಮೇಲೆ ನಾನು ಐದು ರೂಪಾಯಿ ಕಾಯಿನ್ನ ಹಾಕ್ತೀನಿ, ಗೋಲ್ಡ್ ಕಾಯಿನ್ ಬರುತ್ತಲ್ವ ಅದು. ಹಾಗೆ ಅದ್ರ ಜೊತೆಗೆ ನಾನು ಬಂಗಾರದ್ದು ಉಂಗುರನ ಹಾಕ್ಕೊಂಡಿದ್ದೀನಿ. ನೀವು ಏನು ಬೇಕಾದರೂ ಹಾಕ್ಕೋಬೋದು, ಬಂಗಾರದ ಉಂಗುರನೋ ಓಲೆನೋ ಯಾವ್ದಾದ್ರು ಸರಿ, ಬಟ್ ಚಿನ್ನದೇನಾದರೂ ಕಳಶದಲ್ಲಿ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮನೇಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಹಾಗೆ ನೀವೇನಾದರೂ ಸಾಲ ಏನಾದರೂ ಬರಬೇಕು ಅಂತಂದರೆ, ಅಂದರೆ ಇವಾಗ ಯಾ ಸಾಲ ಮಾಡಿರ್ತೀರಲ್ವ ಅದೆಲ್ಲ ತೀರಬೇಕು ಅಂತಂದರೆ, ಹಾಗೆ ಮತ್ತು ನಾವು ಮನೆಯಲ್ಲಿ ಏನಾದರೂ ಒಂದು ದುಡ್ಡಿನ ಸಮಸ್ಯೆ ಇದ್ದಾಗ ಒಡವೆಗಳನ್ನ ಇಟ್ಬಿಟ್ಟಿರ್ತೀವಿ, ಆದಷ್ಟು ಬೇಗ ನಮ್ಮ ಮನೆಗೆ ಅದು ವಾಪಸ್ ಬರಬೇಕು ಅಂದಾಗ ನೀವು ಈ ರೀತಿಯಾಗಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದನ್ನು ನೀವು ಅಕ್ಷಯ ತೃತೀಯ ದಿನವೂ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಯಾವುದಾದ್ರೂ ವಿಶೇಷವಾದ ದಿನ ದಿನ ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಆ ರೀತಿಯೇ ಮಾಡಿದ್ದು, ಬಟ್ ನನ್ನ ನೆನಪೇ ಆಗಿಲ್ಲ. ನನಗೂ ಕೂಡ ಇಲ್ಲಿ ನಾನು ಬೇರೆ ಕಡೆ ತಿಳ್ಕೊಂಡಿದ್ದಿದ್ದು ನನಗೆ ಒಳ್ಳೆಯದಾಯಿತು.
ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತಿಳಿಸ್ಕೊಟ್ಟಿದ್ದೆ, ಬಟ್ ನಾನೆಲ್ಲ ಆ ದಿನ ಕಳೆದ ಮೇಲೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗಲೂ ಕೂಡ ನಂಗೆ ಸರಿಯಾಗಿ ನೆನಪಿಲ್ಲ ಯಾವ ದಿನ ಕರೆಕ್ಟಾಗಿ ಮಾಡಿದ್ದೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕರೆಕ್ಟಾಗಿ ತಿಳಿಸ್ಕೊಡ್ತೀನಿ ಯಾವ ದಿನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು. ಇವಾಗ ಅಕ್ಷಯ ತೃತೀಯ ತುಂಬಾ ಒಳ್ಳೆಯ ದಿನ, ಅವತ್ತೇ ಮಾಡಿ ಅಂತ ಹೇಳ್ತೀನಿ ನಾನು. ಹಾಗೆ ಇಷ್ಟು ಹಾಕ್ತೀನಿ ಅಷ್ಟೇ, ಏನೇನಿಲ್ಲ. ಇಷ್ಟು ಹಾಕ್ಬಿಟ್ಟು ಎಲೆ ಐದು ಎಲೆ ಇಟ್ಬಿಟ್ಟು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ಕೊತೀನಿ ಇಷ್ಟೇ, ಇನ್ನೇನು ಕೂಡ ಆ್ಯಡ್ ಮಾಡಲ್ಲ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಬಟ್ ನಾನು ಸಿಂಪಲಾಗಿ ಇಷ್ಟನ್ನೇ ಆ್ಯಡ್ ಮಾಡ್ಕೊಳೋದು ನಾನು. ತುಂಬ ಒಳ್ಳೆಯದಾಗುತ್ತೆ ಪೂಜೆ ಮಾಡಿ. ಚಿಕ್ಕದೊಂದು ಮೂಗ್ಬಟ್ಟಿದ್ರೂ ಕೂಡ ಹಾಕಿ ಸಾಕು, ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಹೇಳಿ? ಸಿಂಪಲ್, ಇದಕ್ಕೇನು ಜಾಸ್ತಿ ಏನಿಲ್ಲ ಅಲ್ವಾ. ಜಸ್ಟ್ ನೀವು ಪೂಜೆ ಮಾಡ್ತೀರ ಯಾವಾಗ್ಲೂ ಕಳಶಕ್ಕೆ ಚಿನ್ನದೇನಾದರೂ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ನಾನು ಹೂವು ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಹಿಂದಿನ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಬೇಗನೆ ಪೂಜೆ ಆಗಿಬಿಡುತ್ತೆ. ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ತುಂಬಾ ಖುಷಿ ಆಗುತ್ತೆ. ಆ ಮನೆ ಮುಂದೆ ರಂಗೋಲಿ, ಆ ವೆದರು, ಪೂಜೆ ಎಲ್ಲ ಮುಗಿದ್ಬಿಟ್ರೆ ಮನೆಯೇ ಒಂಥರ ನೆಮ್ಮದಿ ಅಂತ ಅನ್ಸುತ್ತೆ. ನನಗಂತೂ ಹಾಗೆ ಬೆಳಗಿನ ಪೂಜೆ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿ ಅನಿಸುತ್ತೆ ಮನೆಗಳಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಹಾಗೆ ನಾನು ಒಂದಷ್ಟು ಕ್ವಶನ್ಸು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಏನಪ್ಪ ಅಂತಂದರೆ, ಏಕಾದಶಿ ದಿನ ಉಪವಾಸ ಮಾಡಿದಾಗ ನಾವು ರಾತ್ರಿ ಊಟ ಮಾಡ್ಬೋದಾ, ಮತ್ತು ಇದು ತಿನ್ಬೋದಾ, ಅದು ತಿನ್ಬೋದಾ ಅಂತ ಕೇಳಿದ್ರಿ. ನೋಡಿ, ಇದೆಲ್ಲ ನಿಮಗೆ ಬಿಟ್ಟಿದ್ದು. ಯಾರು ಕೂಡ ಯಾವ ದೇವರು ಕೂಡ ಬಂದು ನೀನು ಹಿಂಗೆ ಮಾಡು, ನೀನು ಹಿಂಗೆ ಮಾಡಿದ್ರೇ ನಾನು ನಿನ್ಗೆ ಫಲ ಕೊಡೋದು, ನಿನ್ಗೆ ವರ ಮಾಡೋದು ಅಂತ ಯಾವ ದೇವರು ಕೂಡ ಹೇಳಲ್ಲ. ನಮ್ಮ ಶಕ್ತಿ ಎಷ್ಟಿದೆ ಅಂದರೆ ನಮ್ಗೆ ಉಪವಾಸ ಮಾಡೋದಕ್ಕೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಮಾಡಿ. ನೀವು ಯಾರು ಕೂಡ ಬಾಧೆ ಪಟ್ಕೊಂಡು ರಿಸ್ಕ್ ತಗೊಂಡು ಮಾಡೋಕೆ ಹೋಗ್ಬೇಡಿ. ದೇವರು ಕೂಡ ಇಷ್ಟಪಡಲ್ಲ. ನೀವು ಕಷ್ಟಪಟ್ಕೊಂಡು ಯಾವತ್ತೂ ಕೂಡ ಏನೂ ಮಾಡೋಕೆ ಹೋಗ್ಬೇಡಿ. ಇಷ್ಟಪಟ್ಟು ಮನಸ್ಸಿಂದ ಮಾಡಿ. ನೋಡಿ, ಏಕಾದಶಿ ದಿನ ಉಪವಾಸ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಉಪವಾಸ ಇರಿ. ನೀವು ಹಣ್ಣು ಆಗಿಲ್ಲ ಅಂತಂದರೆ ಹಣ್ಣು ತಿನ್ನಿ, ಒಂಚೂರು ಅವಲಕ್ಕಿ ತಿನ್ನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದು ರಾತ್ರಿ ಏನಾದರೂ ಒಂದು ಸ್ವಲ್ಪ ತಿನ್ನಿ. ಈ ರೀತಿ ನೀವು ಹರಕೆ ಯಾವ ರೀತಿ ಹೊತ್ಕೊತೀರ ಅಂದರೆ ಸಂಕಲ್ಪ ಯಾವ ರೀತಿ ಮಾಡ್ಕೊತೀರ. ಈಗ ನಿಮಗೆ ಉಪವಾಸ ಮಾಡಬೇಕು ಅಂತ ಆಸೆ ಇರುತ್ತೆ, ಪಾಪ ನಿಮಗೆ ಮಾಡೋದಕ್ಕಾಗಲ್ಲ, ದೇವ್ರ ಹತ್ರ ಕೇಳ್ಕೊಳ್ಳಿ. ಏನಾದರೂ ನಿಮ್ಮ ಸಂಕಲ್ಪ ಇರುತ್ತಲ್ವ, ನಾನು ಈ ರೀತಿ ಮಾಡ್ತೀನಿ, ನನ್ನ ಕೈಲಿ ಆಗಲ್ಲ, ನಾನು ಇಷ್ಟಿರ್ತೀನಿ, ಮಧ್ಯಾಹ್ನದವರೆಗೂ ಸಂಜೆವರೆಗೂ ಇದ್ದು ಆಮೇಲೆ ರಾತ್ರಿಗೆ ಊಟ ಮಾಡ್ತೀನಿ, ಇಲ್ಲ ದಿನ ಪೂರ್ತಿ ಇರ್ತೀನಿ, ಇಲ್ಲ ದಿನ ಪೂರ್ತಿ ಹಣ್ಣು ಹಾಲು ಜ್ಯೂಸ್ ಕುಡ್ಕೊಂಡು ಈ ರೀತಿ ಮಾಡ್ತೀನಿ ಅಂತ ಬೇಡ್ಕೊಂಡು ಮಾಡ್ಕೊಳ್ಳಿ. ಯಾವ ದೇವರು ಕೂಡ ನಿಮಗೆ ಕೆಟ್ಟದ್ದು ಮಾಡಲ್ಲ. ನೀವು ಪೂಜೆ ಮಾಡಲಿ ಮಾಡದೇ ಇರಲಿ, ದೇವ್ರು ನಿಮ್ಗೆ ಏನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾನೆ. ನಾವು ಇದನ್ನು ಮಾಡಿದ್ರೆ ಅದನ್ನು ಮಾಡಿದ್ರೆ ಮಾತ್ರನೇ ಕೊಡೋದು ಅಂತ ಏನೂ ಇಲ್ಲ. ಬಟ್ ಈ ಪೂಜೆ ಎಲ್ಲ ನಾವು ಏನು ಮಾಡ್ತೀವಿ ಅಂತಂದರೆ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಟ್ಟು ಸಮಾಧಾನವಾಗಿ, ಅಂದರೆ ನಮ್ಮ ಮನಸ್ಸು ಸಮಾಧಾನ ಆಗುತ್ತಲ್ವ. ಏನಾದರೂ ಪೂಜೆ ಮಾಡಿ ದೇವ್ರ ಹತ್ರ ಕೇಳ್ಕೊಂಡ್ರೆ ಈಡೇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀವಿ, ಅಥವಾ ಸಮಾಧಾನ, ಓ ಈ ಪೂಜೆ ಮಾಡಿದ್ದೀವಿ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ಇಟ್ಟು ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಇದನ್ನೆಲ್ಲ ಮಾಡ್ತೀವಿ. ನಾನು ಕೂಡ ಅಷ್ಟೇ, ಡೈಲಿ ಪೂಜೆ ಮಾಡ್ತೀನಿ ಮನೆಯಲ್ಲಿ, ಇಷ್ಟ ನನಗೆ, ನಾನು ಇಷ್ಟಪಟ್ಟು ಮಾಡೋ ಅಂಥದ್ದು ಪೂಜೆ ಎಲ್ಲ ಇದು. ಹಾಗಾಗಿ ನಾನು ಮಾಡ್ತೀನಿ. ನೀವು ಅಷ್ಟೇ, ತುಂಬ ಕನ್ಫ್ಯೂಷನ್ ಬೇಡ. ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಆ ರೀತಿಯಾಗಿ ನೀವು ಏಕಾದಶಿ ಉಪವಾಸನ ಮಾಡಿ. ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನಿಲ್ಲ. ದಿನ ಪೂರ್ತಿ ಏಕಾದಶಿ ಉಪವಾಸ ಮಾಡಿ ಮಾರನೇ ದಿನ ನೀವು ನೈವೇದ್ಯ ಇಟ್ಟು ಅವತ್ತು ಕೂಡ ಪೂಜೆ ಮಾಡಿ ಆಮೇಲೆ ನಂತರ ನೀವು ಏನಾದರೂ ಕೂಡ ತಿನ್ಬೋದು. ಅದೇ ತಿನ್ನಬೇಕು ಇದೇ ತಿನ್ನಬೇಕು ಅಂತ ಏನಿಲ್ಲ, ಏನು ಬೇಕಾದರೂ ತಿನ್ಬೋದು. ಆಮೇಲೆ ರೊಟೀನ್ ಹೇಗಿರುತ್ತೆ ನಿಮಗೆ ಅದೇ ರೊಟೀನೇ ಇರುತ್ತೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್, ಇನ್ನೇನಿಲ್ಲ. ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ, ತುಂಬ ತಲೆನೂ ಕೂಡ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಜನ ತುಂಬ ಹೇಳ್ತಾರೆ, ಬಟ್ ಅದನ್ನೆಲ್ಲ ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ? ಅವರು ಮಾಡಿರ್ತಾರೆ, ಅವ್ರಿಗಾಗುತ್ತೆ, ಹಾಗಾಗಿ ನಿಮಗೆ ಹೇಳ್ತಾರೆ ಅಷ್ಟೇ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಶುಕ್ರವಾರ ಹೊತ್ತು ನಾನು ಸಾಂಬ್ರಾಣಿ ಮಿಸ್ ಮಾಡದೆ ಹಾಕ್ತೀನಿ. ವಾರಕ್ಕೆ ಎರಡು ಸಲ ಏನಾದರೂ ಹಾಕ್ತೀನಿ. ತುಂಬಾ ಒಳ್ಳೆಯದು ಮನೆಯಲ್ಲಿ ಸಾಂಬ್ರಾಣಿ ಹಾಕೋದ್ರಿಂದ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಸಾಂಬ್ರಾಣಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಆದಷ್ಟು ಮಿಸ್ ಮಾಡದೆ ವಾರಕ್ಕೊಂದ್ಸಲಿ ಸಾಂಬ್ರಾಣಿ ಹಾಕಿ. ನಾನು ಮೂಲೆ ಮೂಲೆನೂ ಬಿಡ್ದಂಗೆ ಮನೆ ಫುಲ್ಲು ಸಾಂಬ್ರಾಣಿ ಹೊಗೆನ ಹಾಕ್ತೀನಿ. ತುಂಬಾ ಒಳ್ಳೆಯದು ಇದರಿಂದ, ಹಾಗೆ ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ರಾತ್ರಿಗೆ ಗಸಗಸೆ ಪಾಯಸ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಸಮ್ಮರ್ ಅಲ್ವಾ, ಪಾಪ ಗಂಡಸರೆಲ್ಲ ಹೊರಗಡೆ ಓಡಾಡ್ತಾರೆ, ತುಂಬಾ ಹೀಟ್ ಆಗುತ್ತೆ ಅವ್ರಿಗೆ, ಬಿಸಿಲಲ್ಲಿ ಬಂದಿತ್ತು. ಏನಾದರೂ ತಂಪಾಗಿ ಕೊಡೋಣ ಅವ್ರು ಬರೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು, ನಮ್ಮ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಪಾಯಸ ಮಾಡಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎರಡು ಸ್ಪೂನಷ್ಟು ಅಕ್ಕಿ, ಎರಡು ಸ್ಪೂನಷ್ಟು ಗಸಗಸೆನ ಲೈಟಾಗಿ ಹುರ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಬಾದಾಮಿ ಹಾಗೆ ಸ್ವಲ್ಪ ಗೋಡಂಬಿ, ಎರಡು ಏಲಕ್ಕಿನ ಹಾಕ್ಕೊಂಡು ಲೈಟಾಗಿ ಹುರ್ಕೊಂಡಿದ್ದೀನಿ ಅಷ್ಟೇ, ಅದು ಜಾಸ್ತಿ ಏನಿಲ್ಲ. ಎಷ್ಟೂ ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫಸ್ಟು ಪೌಡ್ರನ್ನ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಾಂದರೆ ಗೋಡಂಬಿ ಬಾದಾಮಿನ ನೆನೆಸಿ ಕೂಡ ಹಾಕೊಬೋದು. ಫಸ್ಟು ಪೌಡ್ರ್ ಮಾಡಿಕೊಂಡು ಆಮೇಲೆ ಇಲ್ಲಿ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ನೀವು ಒಣಕೊಬ್ಬರಿ ಕೂಡ ಹಾಕ್ಕೊಬೋದು. ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಅದು ಗಸಗಸೆ ಎಲ್ಲ ಫಸ್ಟ್ ಪೌಡ್ರ್ ಮಾಡಿಕೊಂಡು ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ನಂತರ ನಾನು ಕಾಯಿ ಮತ್ತು ಹಾಗೆ ನೀರನ್ನ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಇದು ಒಂಥರ ಕುಡಿಯೋ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಈಗ ಡೈರೆಕ್ಟ್ ಪಾತ್ರೆಗೆ ನಾನಿಲ್ಲಿ ಏನು ರುಬ್ಕೊಂಡಿದ್ದೀನಲ್ವ ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸ್ವಲ್ಪ ಕುಡಿಯೋ ಥರ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಸ್ವಲ್ಪ ಗಟ್ಟಿನೂ ಕೂಡ ಇದಾಗ್ಬಿಡುತ್ತೆ ಇನ್ನು ಸ್ವಲ್ಪ ಹೊತ್ತಿಗೆಲ್ಲ. ಇವಾಗ ಇನ್ಸ್ಟೆಂಟಾಗಿ ಕುಡಿಯೋದಲ್ವ, ಹಾಗಾಗಿ ಒಂಚೂರು ನೀರು ನೀರಾಗಿ ಇರಲಿ ಅಂತ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಹಾಲನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪನೇ ಅಷ್ಟೇ, ಜಾಸ್ತಿ ಏನಿಲ್ಲ. ಹಾಗೆ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಬೇಕಾಗಿತ್ತು, ಬೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಪೌಡ್ರ್ ಬೆಲ್ಲ ಇತ್ತು, ನಾನು ಕಾಫಿಗೆಲ್ಲ ಏನು ಯೂಸ್ ಮಾಡ್ತೀನಿ ಹಾಲಿಗೆ, ಬಟ್ ಅದು ತುಂಬಾ ಕಲರ್ ಬಂದುಬಿಡುತ್ತೆ. ಆ ಕಲರ್ ಬಂದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಮಾಮೂಲಿ ಬೆಲ್ಲ ಇರಲಿಲ್ಲ, ಹಾಗಾಗಿ ಸಕ್ಕರೆನೇ ಹಾಕೊಂಬೋಣ ಅಂತ ಹಾಕ್ಕೊತಾ ಇದ್ದೆ. ಹೆಂಗೂ ಬೆಲ್ಲ ಬಂದು ಹೀಟ್ ಅಲ್ವಾ, ಸಕ್ಕರೆ ಆದರೆ ಸ್ವಲ್ಪ ಕೋಲ್ಡು ಅಂತ ಅಂದ್ಬಿಟ್ಟು ಅದನ್ನೇ ಹಾಕಿದೆ. ನಮ್ಮ ಯಜಮಾನ್ರು ಅಷ್ಟೇ, ಬೆಲ್ಲ ಬೇಡ ನನಗೆ ಹೀಟಾಗುತ್ತೆ, ಬೇಡ ಬೇಡ ಅಂತಾರೆ. ಹಾಗೆ ಅವ್ರಿಗೋಸ್ಕರ ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡಿದೆ.
ಸ್ವೀಟ್ ನೋಡಿಕೊಂಡು ಸಕ್ಕರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಬಿಡಿ. ಅಷ್ಟರಲ್ಲಿ ನಾನು ತುಪ್ಪದಲ್ಲಿ ಇಲ್ಲಿ ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡು ಇದು ಚೆನ್ನಾಗಿ ಕುದೀತಾ ಇರುತ್ತಲ್ವ, ಕುದ್ದಾದಮೇಲೆ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಗಸಗಸೆ ಪಾಯಸ ರೆಡಿ. ಈ ಸಮ್ಮರ್ಗೆ ತುಂಬಾ ಒಳ್ಳೆಯದು ಗಸಗಸೆ ಪಾಯಸ. ಆದಷ್ಟು ಮನೆಯಲ್ಲಿ ಇರೋಂಥ ಗಂಡಸರಿಗೆ ಮಾಡ್ಕೊಳ್ಳಿ. ಹೊರಗಡೆ ಓಡಾಡ್ತಾರಲ್ವ ಪಾಪ, ಅವ್ರಿಗೆ ತುಂಬಾ ಹೀಟ್ ಇರುತ್ತೆ, ಒಂದು ಸ್ವಲ್ಪ ತಂಪು ಮಾಡೋದಕ್ಕೆ ಬಾಡಿನ ಆದಷ್ಟು ಈ ಥರದ್ದು ಮಾಡಿಕೊಡಿ, ತುಂಬಾ ಒಳ್ಳೆಯದು ಅವ್ರಿಗೆ. ಫೈನಲಿ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗಾಗಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ವ್ಯಾಕ್ಸಿನ್ ಇತ್ತು ನನ್ನ ಮಕ್ಳಿಗೆ ಇಬ್ರಿಗೂ ಕೂಡ, ಇಯರ್ಲಿ ಒನ್ಸ್ದು ವ್ಯಾಕ್ಸಿನ್ನು. ಹಾಗಾಗಿ ಕೊಡ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಊಟ ಎಲ್ಲ ಮುಗಿದ್ಮೇಲೆ ಹೋಗ್ತಾಯಿದ್ದೀವಿ.
ಓಕೆ, ಬಂದ್ವಿ ವ್ಯಾಕ್ಸಿನ್ ಹಾಕ್ಸ್ಕೊಂಡು. ಟೆನ್ ತರ್ಟಿ ಆಗಿದೆ ಟೈಮು. ಎಷ್ಟಾಗಿದೆ ಟೈಮು? ನಾವು ಹೋಗಿದ್ದೆ ನೈನ್ ತರ್ಟಿ. ಇಷ್ಟೊತ್ತಲ್ಲಿ ಹೋದ್ರೇ ಸ್ವಲ್ಪ ಫ್ರೀ, ಆರಾಮಾಗಿ ಹೋಗಿ ಬರ್ಬೋದು. ಮತ್ತು ಏಳು ಗಂಟೆಗೆ ಹೋದ್ರು ಕೂಡ ತುಂಬ ಹೊತ್ತು, ಒನ್ ಅವರ್ ಟು ಅಲ್ಲೇ ವೆಯ್ಟ್ ಮಾಡಬೇಕಾಗಿ ಇಷ್ಟೊತ್ತಲ್ಲಿ ಹೋಗ್ತೀವಿ. ಆಯಿತು, ಇಬ್ರದ್ದು ಒನ್ ಸೇಮ್ ಡೇನೇ ಇತ್ತು. ನಿಮ್ಮ ಇಬ್ಬರು ಫೈಲ್ ಎತ್ಕೊಂಡು ಹೋಗಿದ್ವಿ. ಇನ್ನು ಇಯರ್ ಇಯರ್ ಒನ್ಸ್ ಅಷ್ಟೇ ಇರೋದು ಇಬ್ರಿಗೂ. ಇಷ್ಟು ದಿನ ನಮ್ಮ ಚಿನ್ನಮ್ಮಗೆ ಮಂತ್ ವೈಸ್ ಇತ್ತು, ಅವಳಿಗೆ ಕಂಪಲ್ಸರಿ ಹೋಗ್ತಾ ಇದ್ವಿ. ಅಯ್ಯೋ, ಇವನು ದೊಡ್ಡವನಾಗಿದ್ದಾನಲ್ಲ, ಟೂ ಇಯರ್ಸ್ ಆದಮೇಲೆ ಇಯರ್ಲಿ ಒನ್ಸ್ ಇರುತ್ತಷ್ಟೇ. ಟೂ ಇಯರ್ಸ್ ಒಳಗಡೆ ಇರೋರಿಗೆ ಮಂತ್ ವೈಸು ಮತ್ತು ಟೂ ಮಂತ್ಸ್ಗೆ ಒಂದ್ಸಲ, ತ್ರೀ ಮಂತ್ಸ್ಗೆ ಒಂದ್ಸಲ ಇರುತ್ತೆ. ಲಾಸ್ಟ್ ಇನ್ನು ಇಬ್ರಿಗೂ ಒಂದೇ ಸಲ ಹೋಗ್ಬೋದು, ಇಯರ್ಲಿ ಒನ್ಸ್ ಇಬ್ರಿಗೂ. ಆಯಿತು, ಫೈನಲಾಗಿ ವ್ಯಾಕ್ಸಿನ್ ಕೊಡ್ಸ್ಕೊಂಡು ಬಂದ್ವಿ. ಏನು ಅಷ್ಟೊಂದು ದಿನ ಅಳ್ಳಿಲ್ಲ, ಅದು ಚಿಕ್ಕ ಸೂಜಿ ಅಷ್ಟೇ, ಆರಾಮಾಗಿ ಇಬ್ರು ಹಾಕ್ಸ್ಕೊಂಡ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿಗೂ ಕಾಯ್ತಾ ಇರಿ. Till then take care, bye bye.